ಗಾಯ್ಸ್, ಇವಾಗ ನಾವಿದ್ದೀವಿ ಸಿಗಂದೂರು ಚೌಡೇಶ್ವರಿ ದೇವಾಲಯದ ಒಂದು ಮನೆ ಹತ್ರ. ಈ ಮನೇಲಿ ಸ್ನಾನ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಒಳಗಡೆ ನಮ್ಮ ಹುಡುಗರವ್ರೆ, ನೋಡ್ಬೋದು ಇಲ್ಲಿ ಯಾವ ಥರ ನಾವು ವೇಸ್ಟು ಅಂತ ಬಿಸಾಕ್ತೀವಲ್ಲ ಗೋಣಿ ಚೀಲ, ಗೋಣಿ ಚೀಲದಲ್ಲಿ ಕೃಷಿ ಮಾಡಿರೋದು. ಪುದೀನ ಅನ್ಕೊತೀನಿ, ಪುದೀನ ಬೆಳೆದವ್ರೆ. ಯಾವ ಥರ ವೇಸ್ಟೇಜಲ್ಲಿ ಬೆಳೆದಿರೋದು ನೋಡಿ, ಐಡಿಯಾ ಮಾಡಿ. ನಿಮಗೆ ಇದು ಟಾಪ್ ಆ್ಯಂಗಲಿಂದ ತೋರಿಸ್ತೀನಿ, ಸಕ್ಕತ್ತಾಗೈತೆ ಮನೆ ಮಾತ್ರ. ಇಲ್ಲಿ ನೋಡಿ ಈ ಥರ. ನೀವು ಅಷ್ಟೇ ಇಲ್ಲಿಗೆ ಬಂದಾಗ ಈ ಮನೆಗೆ ಬನ್ನಿ ಸ್ನಾನ ಮಾಡೋಕ್ಕೆ, ಸಕ್ಕತ್ತಾಗೈತೆ. ಇವರೇ ಸೌದೆಗಳು ಹಾಕಿ ಕಾಯಿಸೋದಲ್ವ, ಉಯ್ಕೊಂಡ್ರೆ ಒಂಥರ ರೋಮಾಂಚನ ಆಗುತ್ತೆ. ನೀವು ಬಂದಾಗ ಇದೇ ಮನೆಗೆ ಬನ್ನಿ ಸ್ನಾನ ಮಾಡೋಕ್ಕೆ. ಇಲ್ಲೇನು ನೋಡ್ತೀರಾ, ಮೇಲ್ಗಡೆ ರೋಡು ಇದೇ, ಕೆಳಗಡೆ ಮನೆ. ಇಲ್ಲಿ ಎರಡು ತಾವು ಸ್ನಾನ ಮಾಡ್ಬೋದು ನೀವು. ಹೆಂಗಿದೆ ಗೊತ್ತಾ ಪ್ಲೇಸ್ ಮಾತ್ರ. ಹಾ ಹಾ ಹಾ. ಇಲ್ಲಿ ನೋಡಿ ವೈಬು. ಈ ಮಲೆನಾಡು ಕಡೆ ಏನಾದರೂ ಹೇಳಿ ಒಳ್ಳೆ ಬೇರೆ ಥರನೇ ಫೀಲು, ವೈಬು. ಈ ಸಿಟೀಲಿ ಟ್ರಾಫಿಕ್ಕು ಅದು ಇದು ನೋಡಿರೋರಿಗೆ ಈ ಥರ ಇದ್ಬಿಟ್ರೆ ಒಂದು ವಾರ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ನಮ್ಮ ಹುಡುಗರೆಲ್ಲ ಸ್ನಾನ ಮಾಡ್ತಾವ್ರೆ. ಇಲ್ಲಿ ನೋಡ್ಬೋದು ಎಲ್ಲ ಪಾರ್ಟಲ್ಲಿ different different flower. Last time botanical ಗಾರ್ಡನಲ್ಲಿ ನೋಡಿದ್ದು, ಇವತ್ತು ಇಲ್ಲಿ ನೋಡೋಕೆ ಸಿಗ್ತಾವೆ. ಬರೀ ಇವಾಗ ನಾವು ಸ್ನಾನ ಮಾಡೋಕೆ ಹೋಗ್ಬೇಕು. ನೀವೇನೇನೋ ಸೋಪು ಇಲ್ಲ ಶಾಂಪು ಬ್ರಷ್ಷು ಏನೋ ತಂದಿರಲಿಲ್ಲ ಅಂದರೆ ಇಲ್ಲೇ ಸಿಗುತ್ತೆ, ಇಲ್ಲೇ ತಗೊಬೋದು, ಇಲ್ಲೇ ಸ್ನಾನ ಮಾಡ್ಕೊಬೋದು. ಇದ್ರ ದುಡ್ಡು ಎಲ್ಲ ಎಷ್ಟಾಗುತ್ತೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಇವಾಗ ಇದ್ರ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಇದು ಜಾರಬಾರ್ದು ಅಂತ ಹಾಕಿರೋದು. ಮೆಟ್ಲು ನೋಡ್ಬೋದು, ಎಲ್ಲ ಮಣ್ಣಿಂದನೇ ಮಾಡಿರುವಂಥ ಮೆಟ್ಲುಗಳು. ಗೋಡೆನೂ ಅಷ್ಟೇ, ಇದು ಮಣ್ಣಿಂದನೇ ಮಾಡಿರುವಂಥದ್ದು, ನಮ್ಗೆ ಗಟ್ಟಿ ಇರ್ತದೆ ಫುಲ್ಲಾಗಿ. ಬಾಗಿಲು ನೋಡಿ ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಒಳಗಡೆ ಸ್ನಾನ ಮಾಡೋಕೆ ಹೋಗೋದು. ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಕೊಡ್ತಾರೆ. ಸ್ಲಿಪ್ಪರ್ ಏನೇ ಬಂದರೂ ಇಲ್ಲೇ ಬಿಡಬೇಕು. ರೈನ್ ಕೋಟ್, ಯಾವಾಗ ಮಳೆ ಬರುತ್ತೆ ಗೊತ್ತಾಗಲ್ಲ. ನಮ್ಮದೆಲ್ಲ ಲಗೇಜ್ನೆಲ್ಲ ಇಲ್ಲೇ ಇಕ್ಕಿದ್ದೀವಿ. ಆಕಳನ್ನೆಲ್ಲ ಸಾಕೋರು ಗುರು ಇಲ್ಲಿ, ಎತ್ತೆಲ್ಲ ಅವ್ರೆ. ನಮ್ಮ ಮೋಹನ ಬರ್ತಾವನೆ ಸ್ನಾನ ಮಾಡ್ಕೊಂಡು. ಸ್ನಾನ ಮಾಡ್ದಿನ? ಇನ್ನೂ ಸ್ನಾನ ಮಾಡಿಲ್ಲ ಅವನು. ಆಗಲೇ ಆಯಿತು, ಒಂದು 10 ನಿಮಿಷ ಆಗಲಿಲ್ಲ ಬನ್ನಿ, 10 ನಿಮಿಷ ಆಯಿತು. ಮಾಡೋಣ, ಸ್ನಾನ ಮಾಡೋಣ. ಒಳಗಡೆ ಕರ್ಕೊಂಡು ಹೋಗ್ತೀನಿ ಬರ್ರಿ ಹಂಗೆ.
ವೈಬ್ ನೋಡಿ ಹೆಂಗೈತಿ ಅಂತ ನೋಡಿ. ಇದು ಟಾಯ್ಲೆಟು. ಹಾ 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 ಹಾ.
ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ನಮ್ಮ ಮನೆಗೆ.
ಏ,
5 ಗಂಟೆ 6 ಗಂಟೆ ಹಂಗೆ ಮಂತಕ್ಕೆ ಬಂದ್ಬೇಡಿ.
ಯಾಕೆ?
ಅರ್ಶಿನ ಕುಂಕುಮ ತಗೊಂಡು ಹಂಗೆ ಬಳೆ ತೊಟ್ಕೊಂಡು ಹೋಗಿವಂತೆ.
ಎಲ್ಲ ಮೈನವ್ರು ಕುಡ್ದು ತಿಕ್ಕ ಊಸ್ ಕಿತ್ಕೊಂಡಂಗ್ ಮನಿಕಂತಾರೆ. ಇವ್ನ ಯಾರು ಕುಡ್ದು ಬಡ್ಕಣ ಮನಗಾಡ್ನಲ್ಲ ಇವನು. ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗದಂಗ್ ಮಾಡಕ್ಕೆ. ಹಾ.
ಆಕಳುಗಳಿಗೆಲ್ಲ ಬೆಳಗ್ಗೆ ಫ್ರೆಶ್ ಆಗಿ ಹೊಗೆ, ಚಳಿಗೆ ಬೆಚ್ಚಗಿರ್ಲಿ ಅಂತ ಎಲ್ಲ ಕ್ಲೀನ್ ಮಾಡವ್ರೆ. ಇದು ಟಾಯ್ಲೆಟ್. ಮಹೇಶ ಬಂದ ಸ್ನಾನ ಮಾಡ್ಕೊಂಡು. ಇದು ಇಸ್ಲು ಅಂತಾರೆ ಹಳ್ಳಿ ಕಡೆ, ಇಸ್ಲು ಬಾಗ್ಲಿದು. ಸೂಪರ್ ಆಗಿದೆ ನೇಚರು. ಮಾಮೂಲಿ ನಾವು ಗೊಬ್ಬರ ಮಾಡ್ತೀವಲ್ಲ ಆ ಥರ ಆಕಳದ್ದು ಗೊಬ್ಬರ ನೋಡಿ ಹೆಂಗೈತೆ. ಇದು ಅಡಿಕೆಗಳಿದು. ಇಲ್ಲಿ ಸೌದೆ ಒಲೆ, ಈ ಸೌದೆ ಒಲೆಯಲ್ಲಿ ನೀರು ಕಾಯಿಸ್ತಾರೆ. ಇಲ್ಲಿ ಒಳಗಡೆ ಹೋಗಿ ಇಲ್ಲಿ ಸ್ನಾನ ಮಾಡ್ಕೊಳ್ಳೋದು ಈ ಥರ ಇರುತ್ತೆ. ಒಳಗಡೆ ತೋರ್ಸೋದು ಬೇಡ, ಯಾಕಂದರೆ ಸ್ನಾನ ಮಾಡ್ತಾವ್ರೆ. ಗೈಸ್ ರೆಡಿಯಾಗಿ ಸಿಗ್ತೀವಿ. ಗೈಸ್ ನಿಮಗೆ ಟಾಯ್ಲೆಟ್ ತೋರಿಸ್ತೀನಿ ತಡೀರಿ, ಯಾವ ಥರ ಇರುತ್ತೆ ಅಂತ ನೋಡಿ. ಇದು ಟಾಯ್ಲೆಟು, ಇದು ಬಿಸಿನೀರು ಇದರಲ್ಲಿ ಇರುತ್ತೆ. ಸಕ್ಕತ್ತಾಗಿರುತ್ತೆ ಗೈಸ್, ಉಯ್ಕೊಳ್ಳೋಕೆ ಏನೋ ಒಂಥರ ಅನ್ನಿಸ್ತಾ ಇರ್ತದೆ. ಇದು ಬಕೀಟು, ಈ ಬಕೀಟಲ್ಲಿ 2 ಬಕೀಟ್ ಕೊಡ್ತಾರೆ. ಇಲ್ಲಿ ಬಟ್ಟೆ ಹಾಕೊಬೋದು, ಫುಲ್ ದೊಡ್ಡದು ಇದು ಗೈಸ್, ಸಖತ್ತಾಗಿದೆ ಗೈಸ್. ಗೈಸ್ ಸ್ನಾನ ಮಾಡಿದಾಯಿತು. ಇಲ್ಲಿ ಸ್ವಲ್ಪ ಮಳೆ ಇವಾಗ ನೋಡ್ಬೋದು. ನಾವಿದ್ದೀವಿ, ನಮ್ಮ ಮೋಹನ ಅವನೇ, ಅವನಿಗೆ ವಿಡಿಯೋ ಅಂದರೆ ಆಗಲ್ಲ ಅವನಿಗೆ ಸ್ವಲ್ಪ. ನಮ್ಮ ಮಹೇಶ, ಹರೀಶ, ಹರ್ಷಿತ್, ಹರೀಶ ಅಂತ ಬಂದ್ಬಿಟ್ಟು ಮಹೇಶ ಹೇಳೋಕೋಗಿ ನಮ್ಮ ಅಭಿ ಚೆನ್ನಾಗಿ ಗೊತ್ತಿರ್ತಾನೆ. ಗೈಸ್ ಸ್ನಾನ ಮಾಡಿದಾಯಿತು. ಆ ಬಿಸಿನೀರಂತೂ ಸೂಪರಾಗಿತ್ತು. ಹಾಂ ಆಯ್ತು ಆಂಟಿ, ಆಗ್ತದೆ. ಗೈಸ್ ಅದು ಇನ್ನೊಂದೇನು ಅಂದರೆ ಇದ್ರದ್ದು ಪ್ರೈಸ್ ಹೇಳ್ಬೇಕಾಯ್ತು. ಒಬ್ರಿಗೆ 60 ರೂಪಾಯಿ ಚಾರ್ಜ್ ಮಾಡ್ತಾರೆ. 2 ಬಕೀಟು ಬಿಸಿನೀರು ಮತ್ತು ಟಾಯ್ಲೆಟು ಫ್ರೀ ಇರುತ್ತೆ. ಚಾರ್ಜಿಂಗ್ ಹಾಕೊಬೋದು, ಚಾರ್ಜಿಂಗ್ ಕೇಬಲ್ ಕೊಟ್ಟಿರ್ತಾರೆ, ಅದೊಂದು ಫೆಸಿಲಿಟಿ ಐತೆ. ಬಂದು ಸ್ನಾನ ಮಾಡ್ಕೊಬೋದು. ನೋಡಿ ಈ ಥರ ಟ್ರೆಕ್ಕಿಂಗ್ ಥರ ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ, ಹೋದರೆ ರೋಡ್ ಸಿಗುತ್ತೆ.
ಯಾವ ಥರ ಇದೆ ನೋಡಿ ವೈಪು. ನಾನೇ ಲಾಸ್ಟು ನಿಧಾನಕ್ಕೆ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ ಹೋಯ್ತಾ ಇದ್ದೀನಿ. ನಮ್ಮ ಅಭಿ ಗೇಟ್ ಹಾಕಕ್ಕೆ ಕಾಯ್ತಾವನೆ ಗೈಸ್. ಇದೇ ಮೇನ್ ರೋಡು. ಆ ಫಿಗರ್ನೆಲ್ಲೋ ನೋಡಿದ್ದೀವಲ್ಲ, ಪಾರ್ಕಿಂಗ್ ಇದೆ, ಅದ್ರ ಆಪೋಸಿಟೇ ಇರೋದು ಕೆಳಗಡೆ. ಸಕ್ಕತ್ತಾಗೈತೆ ಮನೆ. ಅಲ್ಲೇನು ಕಾಣಿಸ್ತಾ ಇದೆಯಲ್ಲ, ಪ್ರತಿಯೊಂದು ಮನೇಲೂ ನೀವು ಬೇಕಂದರೆ ಸ್ನಾನ ಮಾಡ್ಬೋದು. ಇದೊಂದು, ಇದಕ್ಕೆಲ್ಲ ಕರೆಂಟ್ ವೈರ್ ಹಾಕಿರ್ತಾರೆ, ಕರೆಂಟ್ ಕೊಟ್ಟು ಮುಟ್ಬೇಡ್ರಿ ಗೈಸ್. ನೋಡಿ ಎಷ್ಟು ಕಾರವೆ ಬೆಳಿಗ್ಗೆ. ಇವಾಗ ಟೈಮ್ ಬಂದು ಸರಿಸುಮಾರು ಒಂದು 7 ಗಂಟೆ ಇರಬೇಕು. ನಾವು ಬಂದಾಗ ಇಲ್ಲಿಗೆ ಬೆಳಗ್ಗೆ 6 ಗಂಟೆ ಆಗಿತ್ತು. ಒಂದು ಅವರ್ ಬೇಕಾಗಿತ್ತು ಸ್ನಾನ ಮಾಡೋಕ್ಕೆ. ಇದೇ ನಮ್ಮ ಕಾರು. ಬಟ್ಟೆನೆಲ್ಲ ಇದ್ರೊಳಗೆ ಇಡಬೇಕು. ಹಾಕೊಂಬಂದಿದ್ದಿದ್ದು ಬಟ್ಟೆ ಶೈನ್ ಮಾಡ್ಕೊಬೋದು. ಹಿಂಗೆ ಆ ಕೆಳಗಡೆ ಹೋದರೆ ಅಲ್ಲಿ ದೇವಸ್ಥಾನ ಇದೆ. ಮೊದಲು ಈ ಬೋಟಿಂದ ಬರ್ಬೇಕಾದ್ರೆ ಆ ಕಡೆಯಿಂದ ಅಲ್ಲಿಗೆ ಬರ್ತಾ ಇದ್ದಿದ್ದು ಡೈರೆಕ್ಟಾಗಿ. ಯಾವಾಗ ರೋಡ್ ಮಾಡಿದ್ರು, ವಿಶಾಲವಾದಂಥ ರೋಡ್ ಮಾಡವ್ರೆ, ಸೀದಾ ಇಲ್ಲಿಗೆ ಬರ್ಬೋದು. ಬಟ್ಟೆ ತೆಗೆದು ಹಾಕೋದೆ ಕೆಲಸ. ಗಾಯ್ಸ್ ಇವಾಗ ದರ್ಶನಕ್ಕೆ ಹೋಗ್ತಿದ್ದೀವಿ. ಮಹೇಶ ಬಾಯ್ಲಿ ಹೇಳು, ಹಾಯ್ ಮಾಡೋ. ವಾಯ್ಸ್ ಇಲ್ಲ,
ಎಲ್ಲ ಟ್ರೋಲ್ ಮಾಡ್ಬಿಟ್ಟು
ಆಗಲೇ ಭಯ ಐತೆ ಸ್ವಲ್ಪ.
ಅದೇ ಭಯ ಆಯ್ತೈತೆ.
ಗೈಸ್ ದರ್ಶನಕ್ಕೆ ಹೋಯ್ತಾ ಇದ್ದೀವಿ. ಬೆಳಬೆಳಗ್ಗೆ ಹೆಂಗೈತೆ ವೈಬು. ಜನ ಕಮ್ಮಿ ಅವ್ರೆ ಸ್ವಲ್ಪ, ಇವಾಗ ಇವಾಗ ಹೋಯ್ತಾವ್ರೆ ನೋಡಿ. ಅದಕ್ಕೆ ಬೆಳಬೆಳಗ್ಗೆ ಹೋಗ್ಬಿಟ್ರೆ ಬೇಗ ದರ್ಶನ ಆಗುತ್ತೆ ಅಂತ ಬೆಳಬೆಳಗ್ಗೆನೆ ಹೋಯ್ತಾ ಇದ್ದೀವಿ. ಇಲ್ಲೇ ಇರೋದು, ಮುಂದೆನೇ ಇರೋದು ದೇವಸ್ಥಾನ. ಗೈಸ್ ಇಲ್ಲಿ ಚಪ್ಪಲಿ ಬಿಡ್ಬೋದು, ಇಲ್ಲ ನೀವು ಕಾರಲ್ಲಿ ಬಿಟ್ಟು ಬರ್ತೀರ ಅಂದರೆ ಕಾರಲ್ಲೇ ಬಿಡ್ಬೋದು. ನಾವು ಕಾರಲ್ಲಿ ಬಿಡೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿಗೆ ತೊಗೊಂಬಂದ್ಬಿಟ್ಟಿದ್ದೀವಿ ಚಪ್ಪಲಿ. ಹೋಟೆಲ್ ಸಿಗೆ ಕಣಿವೆ ನೋಡ್ಕೊಂಬಿಡಿ, ಅಲ್ಲೇ ಇದೆ. ನಾಷ್ಟ ಮಾಡೋಕೆ ಬೆಳಗ್ಗೆ ಇಲ್ಲಿ ತೆಗೆದು ಎಲ್ಲ ಸ್ಲಿಪ್ಪರ್ ತೆಗ್ದು ಅದ್ರೊಳಗೆ ಹಾಕ್ಬೇಕು.
ನಾನು ಮೋನ ನಮ್ಮ ಮೇಡಮ್ ದಿರ್.
ಹೂವು ಎಲ್ಲ ಮಾರ್ತಾ ಇರ್ತಾರೆ, ನಿಮಗೆ ಪೂಜೆ ಸಾಮಾನು ಏನಾರು ಬೇಕು ಅಂದರೆ ತಗೊಬೋದು. ನೋಡ್ರಿ ಇದೇ ಬೋಲ್ಡು, ಇಲ್ಲೇ ದರ್ಶನ. ಮೊದಲು ಲಾಂಚ್ಗೆ ಜೀಪಲ್ಲಿ ಕರ್ಕೊಂಬರೋರು, ಕರ್ಕೊಂಡೋಗ್ಬಿಡೋರು. ಯಾವಾಗ ಲಾಂಚ್ ಓಪನ್ ಆಯಿತು ಆವಾಗಿಂದ ಡೈರೆಕ್ಟ್ ದರ್ಶನ. ಇವಾಗ ಇಲ್ಲಿಗೆ ಬರ್ಬೋದು ಗಾಡಿಗಳು. ಇದ್ರ ಮುಂದಕ್ಕೂ ರೋಡ್ ಮಾಡವ್ರೆ, ಸಖತ್ತಾಗೈತೆ. ಇವಾಗ ದೇವ್ರ ದರ್ಶನಕ್ಕೆ ಹೋಗುವಂಥ ಟೈಮು, ದರ್ಶನಕ್ಕೆ ಹೋಗೋಣ ಬರ್ರಿ.
ಸ್ವಲ್ಪ ಹತ್ರ ನಿಲ್ಸತ್ತಮ್ಮ.
ಮಳೆ ಬಿದ್ದೈತೆ ಲೈಟಾಗೆ. ಬರ್ಬೋದು ಬರ್ಬೋದು, ನೀವೇನು ಟೆನ್ಷನ್ ತೊಗೊಂಬೇಡಿ. ಯಾವ ಥರ ಐತೆ ನೋಡಿ ನಮ್ಮ sigandur. ಮತ್ತು ಇಲ್ಲಿ ಈ ಥರ ಬಟ್ಟೆಗಳ್ನೆಲ್ಲ ಹಾಕೊಂಬರಂಗಿಲ್ಲ, ಕ್ಯಾಮ್ರಾ ಮತ್ತು ಮೊಬೈಲ್ ನಿಷೇಧಿಸಿದೆ. ಆದರೂ ತಗೊಂಬಂದ್ಬಿಟ್ಟಿದ್ದೀವಿ, ಹೆಂಗೋ ಗೊತ್ತಿಲ್ಲ.
ಹೊಸ್ದಾಗಿ ರಂಗಮಂದಿರ ಮಾಡ್ತಾವ್ರ. ಮತ್ತು ಇದು ಹೋಮ ಮಾಡೋಕ್ಕಿರೋದು. ನಮ್ಮ ಹುಡುಗರನ್ನೆಲ್ಲ ಮುಂದೆ ಕಳಿಸ್ಬಿಟ್ಟಿದ್ದೀನಿ ಲೈಟಾಗಿ, ನಾನು ಸ್ವಲ್ಪ ಹಿಂದೆ ಬರ್ತಾಯಿದ್ದೀನಿ. ಹೋಗಬೇಕು ಒಳಗಡೆ, ಹೋಗಿ ದೇವ್ರ ದರ್ಶನ ಮಾಡೋಣ. ಗೈಸ್ ಇಲ್ಲಿ ನೋಡಿ, ಇದೇ ದೇವಸ್ಥಾನ ಒಳಗಡೆ ಇರೋದು. ಅಲ್ಲಿ ಫೋನ್ ಅಲೋ ಇಲ್ವಂತೆ. ಸಾಧ್ಯವಾದರೆ ದೇವ್ರನ್ನ ತೋರಿಸೋ ಪ್ರಯತ್ನನ ಮಾಡ್ತೀನಿ, ನೋಡೋಣ. ಫೋನ್ ತಗೊಂಡೋಗ್ಬೋದು, ಅದ್ರ ಒಳಗಡೆ ಅಲೋ ಇಲ್ಲ. ಒಳಗಡೆ ಹೋಗ್ಬೇಕು. ಇಲ್ಲಿ ಕೈಕಾಲು ತೊಳ್ಕೊಂಡು ಸೀದಾ ಹಂಗೆ ಲೈನಲ್ಲಿ ಹೋಯ್ತಾ ಇರೋದು ಒಳಗಡೆ, ಅಲ್ಲೇ ಇರೋದು. ಒಳಗಡೆ ಈ ಥರ ಐತೆ ಇದ್ರೊಳಗಡೆ, ಆದರೆ ಫೋನ್ ಅಲೋ ಇಲ್ಲ, ಅಲ್ಲೇ ಹಾಕ್ಬಿಟ್ಟವ್ರೆ. ಆದರೂ ಹೆಂಗೋ ವೀಡಿಯೋ ಮಾಡ್ತಾಯಿದ್ದೀವಿ, ನೋಡೋಣ. ಗೈಸ್ ದರ್ಶನ ಮಾಡಿದಾಯಿತು. ಅಲ್ಲಿ ನೀವು ಪ್ರಸಾದ ಗಿಸಾದ ಏನು ಬೇಕೋ ತಗೊಬೋದು. ಇಲ್ಲಿ ತುಲಾಭಾರ ಮಾಡ್ತಾರೆ ಮಕ್ಕಳಿಗೆ ವಿಶೇಷವಾಗಿ. ಇದೇ ದೇವಸ್ಥಾನ ಒಳಗಡೆ ಇರೋದು. ಗಾಯ್ಸ್ ದೇವ್ರ ದರ್ಶನ ಮಾಡಿದಾಯಿತು. ಇವಾಗ ಮೇಲ್ಗಡೆ ನಾಷ್ಟ ಮಾಡೋಣ ಅಂತ ಹೋಯ್ತಾ ಇದ್ದೀವಿ.
ಕಳ್ಳ ಇದ್ದಂಗೆ ಅವನೇ ತೋರ್ಸು, ಕಳ್ಳ ಕಳ್ಳ.
ಹೊಟ್ಟೆ ಹಸಿತೈತೆ. ಇಲ್ಲಿ ನೋಡಿ ಅಭಿ ಯಾಕೋ ಕ್ಯಾಮ್ರಾಯಿಂದ ಮರೆ ಮಾಡ್ತಾವನ್ ಇವಾಗ. ಬನ್ನಿ ಇವಾಗ ಹೋಗಿ ನಾಷ್ಟ ಮಾಡಿಲ್ಲ, ಬೆಳಗ್ಗೆ ಬಂದಿದ್ದಲ್ವಾ, ಹೊಟ್ಟೆ ಹಸಿತೈತಿ ಇವಾಗ ಲೈಟಾಗಿ. ಅವಾಗ ಇಲ್ಲಿ 7ರಿಂದ 9 ಇಲ್ಲೇ ನಾಷ್ಟ ಕೊಡ್ತಾರಂತೆ. ದೇವ್ರ ಪ್ರಸಾದ, ನಾಷ್ಟ ಅಲ್ಲ. ನೋಡಿ ಹಿಂಗೆ ಕೆಳಗಡೆ ಹೋಗೋದು, ಹಿಂಗೆ ಕೆಳಗಡೆ ಹೋದರೆ ಅಲ್ಲೇ ಅನ್ನದಾಸೋಹ ಐತೆ. ಅಲ್ಲಿ ಹೋಗಿ ಅನ್ನದಾಸೋಹ ಸೇವನೆ ಮಾಡಿ ಬರೋಣ. ಸೇವಿಸಿ, ಸೇವನೆ ಅಂದ್ಬಿಟ್ಟೆ. ಈ ಥರ ಪಲಾವ್ ಕೊಡ್ತಾರೆ. ಗಾಯ್ಸ್ ಇವಾಗ ಫೈನಲ್ ಆಗಿ ದರ್ಶನ ಮಾಡಿದಾಯಿತು, ಪ್ರಸಾದನೂ ಸ್ವೀಕರಿಸಿದಾಯಿತು. ಇವಾಗ ಫೇಮಸ್ಸು ಬ್ರಿಡ್ಜ್ನ ತೋರಿಸ್ತೀನಿ ಬರ್ರಿ. ಬೆಳಗ್ಗೆ ಹೋದಾಗ ಅದು ಕಾಣಲಿಲ್ಲ, ಅದಕ್ಕೇ ಇವಾಗ ಹೋಯ್ತೀವಲ್ಲ ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದೆ ಅದು ಅಂತ. 20 ವರ್ಷಗಳ ಸತತ ಪ್ರಯತ್ನದೊಂದಿಗೆ ಇವಾಗ ಅದು ಸ್ಟಾರ್ಟ್ ಆಗಿದೆ.
You say slow down. I don't like to move too fast. It drowns the truth with things that are not real, and I really want us to be real with love, love that lasts in the I messed up, gave too much. What is it with time? Why can't we unwind? And all the hurt we deal with, I wanna leave my cares behind. And now the time has passed, I see why we are lonely. Ooh, should've let me speed it up. You could've had more of me.
Guys, ಇಲ್ಲಿ ನೋಡಿ ಹ್ಯಾಂಗಿಂಗ್ ಬ್ರಿಡ್ಜು. ಇದು ನಮ್ಮ ಕಾರು ಇದ್ರ ಮೇಲೆ ಎತ್ಬಿಟ್ಟಿರೋದು. ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಒಂದೊಂದು ದೀಪಗಳು ಇದು. ಆ ಒಂದು ದೀಪದಲ್ಲಿರೋದೇ sigandur, ಆ ಸೈಡಲ್ಲಿರೋದು. ಹಾ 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 ಹಾ, ಭೂಲೋಕದ ಸ್ವರ್ಗದಲ್ಲಿ ಇದೀವಿ ನಾವು ಇವಾಗ. ನೀರು ನೋಡಿ ಗೈಸ್, ಯಾವ ಕಲರ್ ಐತೆ ಇದೆ. ಸತತ 20 ವರ್ಷಗಳ ಪ್ರಯತ್ನದೊಂದಿಗೆ ನಿರ್ಮಿಸಿರುವಂಥ ಏಕೈಕ ಬ್ರಿಡ್ಜ್ ಇದು. ಎಷ್ಟು ಸುಂದರವಾಗೈತೆ ನೋಡುವ ನೀವು. ಸಿಗೋಣ ಮತ್ತೆ ಮುಂದಿನ ಹೊಸ ಹೊಸ ವಿಡಿಯೋದೊಂದಿಗೆ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
And now the time has passed, I see why we were lonely.
tap ಹಾಕಣ ಅಕ್ಕಿ.